ಆ ತಂದೆ ತಾಯಿಗಳಿಗೆ ನಾವು ಇವತ್ತಿನ ದಿವಸ ಧೈರ್ಯ ಹೇಳುವಂಥ ಕೆಲಸನ ನಾವೆಲ್ಲರೂ ಸೇರ್ ಮಾಡಬೇಕು ಘಟನೆ ನಡೆದೋಗಿದೆ ಇದು ತಪ್ಪು ಸರಿ ಅನ್ನೋದನ್ನು ಕಾನೂನು ನಮ್ಮ ಪೊಲೀಸ್ ಇಲಾಖೆ ಇದೆ ಅವ್ರು ನೋಡ್ಕೊಳ್ತಾರೆ ಆದರೆ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋದನ್ನು ನಾವೆಲ್ಲರೂ ರಾಜ್ಕುಮಾರ್ ಅಂಥವ್ರನ್ನ ವಿಷ್ಣು ಅಂತ ವಿಷ್ಣುವರ್ಧನ್ ಅವ್ರನ್ನ ಅಂಬರೀಷ್ ಅಂಥವ್ರನ್ನ ನೋಡಿ ಕಲ್ತ್ಕೋಬೇಕು ಎಲ್ಲೋ ಎಡಬಿದ್ದಾರೆ ಅನಿಸುತ್ತೆ ದಯಮಾಡಿ ಇವತ್ತು ನಾನು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ ಚಿತ್ರರಂಗದಲ್ಲಿ ಈಗಾಗಲೇ ಅನೇಕ ಘಟನೆಗಳು ನಡೆದು ಹೋಗಿದ್ದಾರೆ ಈ ಘಟನೆಗಳು ಇನ್ನೂ ಮಾಸದಕ್ಕೆ ಮುಂಚೆನೇ ಇದೊಂದು ಘಟನೆ ಇವತ್ತು ಇಡೀ ಚಿತ್ರರಂಗಕ್ಕೆ ಶೋಭೆ ತರುವಂಥದ್ದಲ್ಲ ನೋಡೋಣ ಕಾನೂನಿದೆ ಯಾರು ತಪ್ಪಿತಸೋ ಅವರಿಗೆ ಶಿಕ್ಷೆ ಆಗಲಿ ಅನ್ನೋದೇ ನನ್ನ ಒಂದು ಬಯಕೆ ಯಾಕೆಂದರೆ ಕಾನೂನು ಮುಂದೆ ನಾವು ಯಾರೂ ಇಲ್ಲ ನಾವೆಲ್ಲರೂ ಕೂಡ ಕಾನೂನನ್ನು ಗೌರವಿಸುವಂಥ ಜನ ಹಾಗಾಗಿ ಇವತ್ತು ಕಾನೂನಿಗೆ ನಾವೆಲ್ಲ ತಲೆ ಬೇಕಾಗುತ್ತೆ ಆ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತೆ ಮಾಡಲಿ ಅವರು ಈ ಥರ ಆದಮೇಲೆ ಪೊಲೀಸರಿಗೆ ಅವರೇ ಮಾಹಿತಿ ನೀಡಬೋದಾಗಿತ್ತು ಆದರೆ ಮುಚ್ಚಿಡ್ತಕ್ಕಂಥ ಒಂದು ಕೆಲಸ ಯಾಕೆ ಮಾಡ್ತೀವಿ ಅಲ್ಲ ಅದು ಅವರ ವೈಯಕ್ತಿಕ ನನಗೆ ಗೊತ್ತಿಲ್ಲ ಅದು ನನಗೆ ಗೊತ್ತಿರೋದನ್ನು ಮಾತ್ರ ಹೇಳಿದ್ಲೇ ಅವರವ್ರಿಗೆ ಅನಿಸಿದ್ದನ್ನು ಅವ್ರು ಮಾಡಿದ್ದಾರೆ ಆದರೆ ಸಮಾಜದಲ್ಲಿ ಬಹಳಷ್ಟು ಜನ ನಮ್ಮನ್ನು ನೋಡ್ತಾ ಇರ್ತಾರೆ ಅದನ್ನ ನಾವೆಲ್ಲ ಗಮನಿಸಬೇಕು ಚಿತ್ರರಂಗ ಬೇರೆ ದೇಶದಲ್ಲಿ ಸುದ್ದಿ ಆಗುತ್ತೆ ಕನ್ನಡ ಚಿತ್ರರಂಗದ ಇಡೀ ನಟ ಅಂತ ಹೆಸರಾದಾಗ ಚಿತ್ರರಂಗಕ್ಕೂ ಕೆಟ್ಟ ಹೆಸರು ಬರುತ್ತಲ್ಲ ಇದರ ಪಟ್ಟಣಗಳು ಅಲ್ಲ ನಾನು ಅವಾಗಲೇ ಹೇಳಿದ್ನಲ್ಲ ಇಡೀ ಚಿತ್ರರಂಗಕ್ಕೆ ಒಂದು ರೀತಿ ಶೋಭೆ ಅಂತದಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ನಲ್ಲ ಅವಾಗಲೇ ಏನೇ ಇದ್ರು ಯಾರೇ ತಪ್ಪು ಮಾಡಿದ್ರು ಕೂಡ ಕರೆಸಿ ಕೂರಿಸಿ ಮಾತನಾಡುವಂತ ಸೌಜನ್ಯ ನಮ್ಮಲ್ಲಿ ಇರಬೇಕು ಆ ಸಂಸ್ಕೃತಿಲೇ ಕರ್ನಾಟಕ ಬೆಳಕ ಬಂದಿರೋದು ಅದನ್ನ ಮೀರಿ ಯಾರಿಗೆ ಹೋಗಬಾರ್ದು ಅನ್ನೋದೇ ನನ್ನ ಹೇಳಿದ್ರೆ ರಾಜಕುಮಾರ ಅಥವಾ ವಿಷ್ಣುವರ್ಧನ್ ತರ ಬದುಕಬೇಕು ಅಂತ ಈಗಿನ ನಟರು ನಟಿಯರಿಗೆ ಆ ಒಂದು ಆದರ್ಶನ ಇಲ್ವಲ್ಲ ಸರ್ ಇಲ್ಲ ಹಾಗೆ ನಾವೆಲ್ಲರೂ ಇದು ಮಾಡೋಕ್ಕಾಗಲ್ಲ ಎಲ್ಲರೂ ಅವ್ರವ್ರಿಗೆ ಇದರಲ್ಲಿ ಬದುಕ್ತಾ ಇದ್ದಾರೆ ಬಟ್ ಎಲ್ರಿಗೂ ರಾಜ್ಕುಮಾರ್ ಅವ್ರು ವಿಷ್ಣುವರ್ಧನ್ ಅವ್ರಿಗೆ ಅಂಬರೀಷ್ ಅವ್ರಿಗೆ ಎಲ್ಲರನ್ನು ಇವ್ರನ್ನ ಯಾರು ಕಂಪೇರ್ ಮಾಡೋಕ್ಕಾಗಲ್ಲ ಸರ್ ಹೋಮ್ ಮಿನಿಸ್ಟರ್ ಇಲ್ಲ ನಾನು ವೈಯಕ್ತಿಕ